ವಿದ್ಯುತ್ ಬಿಲ್ ಕಟ್ಟಿಲ್ಲ ಅಂತ ಲೈನ್ ಕಟ್ ಮಾಡಿ ಮನೆಯನ್ನ ಕತ್ತಲು ಮಾಡೋ ಕೆಇಬಿ ಸಿಬ್ಬಂದಿಗಳು ಈ ಸ್ಟೋರಿಯನ್ನು ನೋಡಲೇಬೇಕು. ಸರ್ಕಾರದ ಆದೇಶವನ್ನ ಫಾಲೋ ಮಾಡಿ ಮಾನವೀಯತೆಯನ್ನು ಮೆರೆದು ಬಡ ವೃದ್ಧೆಗೆ ಬೆಳಕು ನೀಡಿದ ಸ್ಟೋರಿಯೊಂದನ್ನು ಹೇಳ್ತೀವಿ ನೋಡಿ.
ನನ್ನ ಪರಿಸ್ಥಿತಿ ನೋಡಿ ದಯವಿಟ್ಟು ಅವ್ರ ಕನಕರು ಬಿಟ್ಟು ಭಾಳ ಇದೈತಮ್ಮ ಅಂತಂದು ಅವರ ಒಟ್ಟು ತಲಗಿಟ್ಟು ತಲಗಿಟ್ಟು ಹಾಕಿ ಕಟ್ಟಿ ನಮ್ಗೆ ಭಾಳ ಕಷ್ಟ ಪರಿಹಾರ ಮಾಡಿ.
ವೃದ್ಧೆ ಬಾಳಿಗೆ ಬೆಳಕಾದ ಜೆಸ್ಕಾಂ, ಅಜ್ಜಿ ಮನೆಯ ಬಿಲ್ ಕಟ್ಟಿದ ಸಿಬ್ಬಂದಿ. ಈ ಅಜ್ಜಿಯನ್ನೊಮ್ಮೆ ನೋಡಿ. ಈಕೆ ಹೆಸರು ಅನ್ನಪೂರ್ಣ ಬಡಿಗೇರ. ಈಕೆಗೊಬ್ಬ ಮಗ. ಕೆಲಸ ಮಾಡೋ ವೇಳೆ ಎರಡು ಕೈ ಬೆರಳು ಕಟ್ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡೋ ಸ್ಥಿತಿ. ಇದೇ ವೇಳೆ ಜೆಸ್ಕಾಂ ಸಿಬ್ಬಂದಿ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಮನೆಯ ಕನೆಕ್ಷನ್ ಕಟ್ ಮಾಡುತ್ತೇವೆ ಅಂದಾಗ ಈ ವೃದ್ಧೆಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಕೊಪ್ಪಳದ ಮಾದಿನೂರು ಗ್ರಾಮದಲ್ಲಿ ಅಜ್ಜಿಯ ಮನೆಗೆ ಬಂದ ಸಿಬ್ಬಂದಿ ಹಳೆ ವಿದ್ಯುತ್ ಬಿಲ್ ಕಟ್ಟುವಂತೆ ಹೇಳಿದ್ದಾರೆ. ಈ ಅನ್ನಪೂರ್ಣ ಬಡಿಗೇರ ಮನೆಗೆ ಮೂರು ದಿನಗಳಿಂದ ಹಣ ಪಾವತಿಗೆ ಬಂದು ಹೋದ ಜೆಸ್ಕಾಂ ಲೈನ್ಮ್ಯಾನ್ಗಳು ಅಜ್ಜಿಗೆ ಅರ್ಧ ಹಣವನ್ನಾದರೂ ಪಾವತಿ ಮಾಡಲು ಕೇಳಿಕೊಂಡಿದ್ದಾರೆ. ಅಜ್ಜಿ ಮನೆಯಲ್ಲಿ ಅಲ್ಲಿಲ್ಲಿ ಬಿದ್ದಿದ್ದ ನೂರು ರೂಪಾಯಿ ಕೊಟ್ಟು ಲೈನ್ ಕಟ್ ಮಾಡದಂತೆ ಬೇಡಿಕೊಂಡಿದ್ದಾಳೆ. ಈ ಎಲ್ಲ ದೃಶ್ಯಗಳನ್ನು ನೋಡಿದ ಜೆಸ್ಕಾಂ ಸಿಬ್ಬಂದಿಗೆ ಮನ ಕರಗಿ ಅಜ್ಜಿಗೆ ಸಹಾಯವನ್ನು ಮಾಡಬೇಕು, ಮೇಲಾಗಿ ಸರ್ಕಾರದ ಆದೇಶವನ್ನ ಪಾಲನೆ ಮಾಡಬೇಕು ಎಂದು ಅಜ್ಜಿ ಮನೆಯ ಐದು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ ವಿದ್ಯುತ್ ಬಿಲ್ಲನ್ನ ಎಲ್ಲ ಲೈನ್ ಮ್ಯಾನ್ಗಳು ಹಾಗೂ ಇತರ ಜೆಸ್ಕಾಂ ಸಿಬ್ಬಂದಿ ಸೇರಿ ಬಿಲ್ ಪಾವತಿ ಮಾಡಿ ಮಾನವೀಯತೆ ಮೆರೆದಿದ್ದಾರೆ.
ಇಲ್ಲಿ ಎಲ್ಲ ಐದು ಸಾವಿರ ಮೇಲೆ ನಾವು ಕಟ್ ಮಾಡ್ಕೊಂತ ಬಂದ್ವಿ. ಯಾರು ಕಟ್ತಾರೆ ಅವ್ರು ಕಟ್ಲ ಕಟ್ಲಾರ ಕಟ್ ಮಾಡ್ಕೊಂಡ್ ಬಂದ್ವಿ. ಒಂದು ಐದು ಸಾವಿರ ಮೇಲೆ ಒಂದು ಎರಡು ಜನ ಒಂದು ಮೂರು ಸಾವಿರ ಮೂರು ಸಾವಿರ ಕಟ್ಟಿದ್ರೆ ಅವ್ರು ಬಿಟ್ಟಿರು. ಅವ್ರು ಇವ್ರು ಅಜ್ಜಿಯವ್ರ ಮನೆಗೆ ಬಂದಿರಿ. ಒಂದು ಮೂರು ವರ್ಷದಿಂದ ಅವ್ರು ಕೇಳಿ ಕೇಳಿ ನಮ್ಗೆ ಸಾಕಾಗ್ಬಿಟ್ಟಿದ್ರು. ಕೇಳಿ ಕೇಳಿ ಸಾಕಾಯ್ತು. ಮತ್ತು ಅಜ್ಜಿ ಬಂದ್ರು ಹೊರಗೆ. ಅಂದರೆ ನಮ್ಮ ತ್ಯಾಕ ಒಂದು ನೂರು ಎರಡು ನೂರು ಏನೋ ಯಾವ್ದಕ್ಕೆ ಇಟ್ಟಿದ್ಲಂತ್ರಿ ಅದನ್ನ ಕಟ್ಟಕ್ಕೆ ಬಂದ್ರೆ ನಮ್ಗೆ ಸ್ವಲ್ಪ ಒಂಥರ ಅನ್ಸ್ರಿ. ಅವ್ರು ಕಟ್ಟಕ್ಕೆ ಅಸಹಾಯಕರು ಅನ್ನೋದು ನಮ್ಗೆ ಎಲ್ಲರಿಗೆ ಮನ್ಗಂಡು ನಮ್ಮ ಎಲ್ಲ ಲೈನ್ಮನ್ರು, ನಮ್ಮ ಸೆಕ್ಷನ್ ಆಫೀಸರ್ ಎಲ್ಲರೂ ನಾವು ಭಾಳ ಕಷ್ಟ ಐತೆ ಅಜ್ಜಿಗೆ ಇದೊಂದು ಬಿಲ್ ಕಟ್ಬಿಡೋಣ.
ಜೆಸ್ಕಾಂ ಸಿಬ್ಬಂದಿಗೆ ಐದು ಸಾವಿರಕ್ಕಿಂತ ಮೇಲೆ ವಿದ್ಯುತ್ ಬಿಲ್ ಬಾಕಿ ಇರುವ ಮನೆಗಳ ರಿಕವರಿ ಮಾಡಿ, ಇಲ್ಲವಾದರೆ ಲೈನ್ ಕಟ್ ಮಾಡಲು ಆದೇಶ ಇತ್ತು. ಆದರೆ ಐದು ಸಾವಿರ ರೂಪಾಯಿ ಪಾವತಿ ಮಾಡಲು ಆಗದ ಸ್ಥಿತಿಯಲ್ಲಿದ್ದ ಈ ಅನ್ನಪೂರ್ಣ ಬಡಿಗೇರ ಅಜ್ಜಿಯನ್ನ ನೋಡಿ ಸಿಬ್ಬಂದಿಗೆ ಕನಿಕರ ಮೂಡಿದೆ. ತನ್ನ ಕಷ್ಟಕ್ಕೆ ಸಹಾಯ ಮಾಡಿ ಮನೆಯಲ್ಲಿ ದೀಪ ಉರಿಯಲು ಸಹಾಯ ಮಾಡಿದವರಿಗೆ ಅಜ್ಜಿ ಮನತುಂಬಿ ಹಾರೈಸಿದ್ದಾಳೆ.
ಅವರ ಲೈಮನ್ರು ಇದನ್ನೆಲ್ಲ ನೋಡಿ ಕಷ್ಟ ನೋಡಿ ಅಮ್ಮ ಇದು ಮಾಡೋದು ನೋಡಿ ಒಳಗೆ ಹೋಗಿ ಎಲ್ಲ ಕತ್ಲಿಗೆ ಹೋಗಿತ್ತು. ಭಾರಿ ಪರಿಸ್ಥಿತಿ ಇದಾದವು, ಬಳ್ಳು ಕಟ್ಟಾಗ್ಯಾವ ಅಂತೇಳಿ ಅದನ್ನೆಲ್ಲ ನೋಡ್ಕೊಂಡು ಅವರು ಎಲ್ಲರೂ ಕೂಡ್ಕೊಂಡು ಹೋಸ್ರು ಬಂದು ನನ್ನ ಪರಿಸ್ಥಿತಿ ನೋಡಿ ದಯವಿಟ್ಟು ಅವ್ರ ಕನಕರು ಬಿಟ್ಟು ಭಾಳ ಇದೈತಮ್ಮ ಅಂತಂದು ಅವರ ಅಷ್ಟು ತಲಗಿಟ್ಟು ತಲಗಿಟ್ಟು ಹಾಕಿ ಕಟ್ಟಿ ನಮ್ಗೆ ಭಾಳ ಕಷ್ಟ ಪರಿಹಾರ ಮಾಡಿ ಇವತ್ತು ಅಷ್ಟು ಅವ್ರಿಗೆ ಎಷ್ಟು ತೋಡ್ಕೊಂಡು ಅವ್ರನ್ನ ಎಷ್ಟು ನಾವು ತೋಡ್ಕೊಂಡ್ರೂ ಸಾಲದು ರೀ.
ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಸಾಕು, ಬಡವರ ಬಳಿ ದೌರ್ಜನ್ಯದಿಂದ ಮಾತನಾಡೋದನ್ನ ಎಲ್ಲ ಕಡೆಗಳಲ್ಲಿ ಕಾಣ್ತೀವಿ. ಆದ್ರೆ ಈ ಜೆಸ್ಕಾಂ ಸಿಬ್ಬಂದಿ ಮಾತ್ರ ಸರ್ಕಾರದ ಕೆಲಸವನ್ನು ನಿಭಾಯಿಸಿ ಅಜ್ಜಿ ಮನೆ ಕತ್ತಲನ್ನ ಕೂಡ ಕಳೆದಿರೋದು ಸಾರ್ವಜನಿಕರ ಮನಗೆದ್ದಿದ್ದಾರೆ. ಈರಯ್ಯ ಹಿರೇಮಠ, republic Kannada, Koppal.
ವಿದ್ಯುತ್ ಬಿಲ್ ಕಟ್ಟಿಲ್ಲ ಅಂತ ಲೈನ್ ಕಟ್ ಮಾಡಿ ಮನೆಯನ್ನ ಕತ್ತಲು ಮಾಡೋ ಕೆಇಬಿ ಸಿಬ್ಬಂದಿಗಳು ಈ ಸ್ಟೋರಿಯನ್ನು ನೋಡಲೇಬೇಕು. ಸರ್ಕಾರದ ಆದೇಶವನ್ನ ಫಾಲೋ ಮಾಡಿ ಮಾನವೀಯತೆಯನ್ನು ಮೆರೆದು ಬಡ ವೃದ್ಧೆಗೆ ಬೆಳಕು ನೀಡಿದ ಸ್ಟೋರಿಯೊಂದನ್ನ ಹೇಳ್ತೀವಿ ನೋಡಿ.
ನನ್ನ ಪರಿಸ್ಥಿತಿ ನೋಡಿ ದಯವಿಟ್ಟು ಅವ್ರ ಕನಕರು ಬಿಟ್ಟು ಭಾಳ ಇದೈತಮ್ಮ ಅಂತಂದು ಅವರ ಒಟ್ಟು ತಲಗಿಟ್ಟು ತಲಗಿಟ್ಟು ಹಾಕಿ ಕಟ್ಟಿ ನಮ್ಗೆ ಭಾಳ ಕಷ್ಟ ಪರಿಹಾರ ಮಾಡಿ ಇವತ್ತು.
ವೃದ್ಧೆ ಬಾಳಿಗೆ ಬೆಳಕಾದ ಜೆಸ್ಕಾಂ, ಅಜ್ಜಿ ಮನೆಯ ಬಿಲ್ ಕಟ್ಟಿದ ಸಿಬ್ಬಂದಿ. ಈ ಅಜ್ಜಿಯನ್ನೊಮ್ಮೆ ನೋಡಿ. ಈಕೆ ಹೆಸರು ಅನ್ನಪೂರ್ಣ ಬಡಿಗೇರ. ಈಕೆಗೊಬ್ಬ ಮಗ. ಕೆಲಸ ಮಾಡೋ ವೇಳೆ ಎರಡು ಕೈ ಬೆರಳು ಕಟ್ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡೋ ಸ್ಥಿತಿ. ಇದೇ ವೇಳೆ ಜೆಸ್ಕಾಂ ಸಿಬ್ಬಂದಿ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಮನೆಯ ಕನೆಕ್ಷನ್ ಕಟ್ ಮಾಡುತ್ತೇವೆ ಅಂದಾಗ ಈ ವೃದ್ಧೆಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಕೊಪ್ಪಳದ ಮಾದಿನೂರು ಗ್ರಾಮದಲ್ಲಿ ಅಜ್ಜಿಯ ಮನೆಗೆ ಬಂದ ಸಿಬ್ಬಂದಿ ಹಳೆ ವಿದ್ಯುತ್ ಬಿಲ್ ಕಟ್ಟುವಂತೆ ಹೇಳಿದ್ದಾರೆ. ಈ ಅನ್ನಪೂರ್ಣ ಬಡಿಗೇರ ಮನೆಗೆ ಮೂರು ದಿನಗಳಿಂದ ಹಣ ಪಾವತಿಗೆ ಬಂದು ಹೋದ ಜೆಸ್ಕಾಂ ಲೈನ್ಮ್ಯಾನ್ಗಳು ಅಜ್ಜಿಗೆ ಅರ್ಧ ಹಣವನ್ನಾದರೂ ಪಾವತಿ ಮಾಡಲು ಕೇಳಿಕೊಂಡಿದ್ದಾರೆ. ಅಜ್ಜಿ ಮನೆಯಲ್ಲಿ ಅಲ್ಲಿಲ್ಲಿ ಬಿದ್ದಿದ್ದ ನೂರು ರೂಪಾಯಿ ಕೊಟ್ಟು ಲೈನ್ ಕಟ್ ಮಾಡದಂತೆ ಬೇಡಿಕೊಂಡಿದ್ದಾಳೆ. ಈ ಎಲ್ಲ ದೃಶ್ಯಗಳನ್ನು ನೋಡಿದ ಜೆಸ್ಕಾಂ ಸಿಬ್ಬಂದಿಗೆ ಮನ ಕರಗಿ ಅಜ್ಜಿಗೆ ಸಹಾಯವನ್ನು ಮಾಡಬೇಕು, ಮೇಲಾಗಿ ಸರ್ಕಾರದ ಆದೇಶವನ್ನ ಪಾಲನೆ ಮಾಡಬೇಕು ಎಂದು ಅಜ್ಜಿ ಮನೆಯ ಐದು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ ವಿದ್ಯುತ್ ಬಿಲ್ಲನ್ನ ಎಲ್ಲ ಲೈನ್ ಮ್ಯಾನ್ಗಳು ಹಾಗೂ ಇತರ ಜೆಸ್ಕಾಂ ಸಿಬ್ಬಂದಿ ಸೇರಿ ಬಿಲ್ ಪಾವತಿ ಮಾಡಿ ಮಾನವೀಯತೆ ಮೆರೆದಿದ್ದಾರೆ.
ಇಲ್ಲಿ ಎಲ್ಲ ಐದು ಸಾವಿರ ಮೇಲೆ ನಾವು ಕಟ್ ಮಾಡ್ಕೊಂತ ಬಂದಿರಿ. ಯಾರು ಕಟ್ತಾರೆ ಅವ್ರು ಕಟ್ಲ ಕಟ್ಲಾರ ಕಟ್ ಮಾಡ್ಕೊಂಡ್ ಬಂದ್ವಿ. ಒಂದು ಐದು ಸಾವಿರ ಮೇಲೆ ಒಂದು ಎರಡು ಜನ ಒಂದು ಮೂರು ಸಾವಿರ ಮೂರು ಸಾವಿರ ಕಟ್ಟಿದ್ರೆ ಅವ್ರು ಬಿಟ್ಟಿರು. ಅವ್ರು ಇವರು ಅಜ್ಜಿಯವ್ರ ಮನೆಗೆ ಬಂದಿರಿ. ಒಂದು ಮೂರು ವರ್ಷದಿಂದ ಅವ್ರು ಕೇಳಿ ಕೇಳಿ ನಮ್ಗೆ ಸಾಕಾಗ್ಬಿಟ್ಟಿದ್ರು. ಕೇಳಿ ಕೇಳಿ ಸಾಕಾಯ್ತು. ಮತ್ತು ಅಜ್ಜಿ ಬಂದ್ರು ಹೊರಗೆ. ಅಂದರೆ ನಮ್ಮ ತ್ಯಾಕ ಒಂದು ನೂರು ಎರಡುನೂರು ಏನೋ ಯಾವ್ದಕ್ಕೆ ಇಟ್ಟಿದ್ಲಂತ್ರಿ ಅದನ್ನ ಕಟ್ಟಕ್ಕೆ ಬಂದ್ರೆ ನಮ್ಗೆ ಸ್ವಲ್ಪ ಒಂಥರ ಅನ್ಸ್ರಿ. ಅವ್ರು ಕಟ್ಟಕ್ಕೆ ಅಸಹಾಯಕರು ಅನ್ನೋದು ನಮ್ಗೆ ಎಲ್ಲರಿಗೆ ಮನ್ಗಂಡು ನಮ್ಮ ಎಲ್ಲ ಲೈನ್ಮನ್ಸು, ನಮ್ಮ ಸೆಕ್ಷನ್ ಆಫೀಸರ್ ಎಲ್ಲರೂ ನಾವು ಭಾಳ ಕಷ್ಟ ಐತೆ ಅಜ್ಜಿಗೆ ಇದೊಂದು ಬಿಲ್ ಕಟ್ಬಿಡೋಣ.
ಜೆಸ್ಕಾಂ ಸಿಬ್ಬಂದಿಗೆ ಐದು ಸಾವಿರಕ್ಕಿಂತ ಮೇಲೆ ವಿದ್ಯುತ್ ಬಿಲ್ ಬಾಕಿ ಇರುವ ಮನೆಗಳ ರಿಕವರಿ ಮಾಡಿ, ಇಲ್ಲವಾದರೆ ಲೈನ್ ಕಟ್ ಮಾಡಲು ಆದೇಶ ಇತ್ತು.
ಆದರೆ ಐದು ಸಾವಿರ ರೂಪಾಯಿ ಪಾವತಿ ಮಾಡಲು ಆಗದ ಸ್ಥಿತಿಯಲ್ಲಿದ್ದ ಈ ಅನ್ನಪೂರ್ಣ ಬಡಿಗೇರ ಅಜ್ಜಿಯನ್ನ ನೋಡಿ ಸಿಬ್ಬಂದಿಗೆ ಕನಿಕರ ಮೂಡಿದೆ. ತನ್ನ ಕಷ್ಟಕ್ಕೆ ಸಹಾಯ ಮಾಡಿ ಮನೆಯಲ್ಲಿ ದೀಪ ಉರಿಯಲು ಸಹಾಯ ಮಾಡಿದವರಿಗೆ ಅಜ್ಜಿ ಮನತುಂಬಿ ಹಾರೈಸಿದ್ದಾಳೆ.
ಅವರ ಲೈಮನ್ರು ಇದನ್ನೆಲ್ಲ ನೋಡಿ, ಕಷ್ಟ ನೋಡಿ, ಅಮ್ಮ ಇದು ಮಾಡೋದು ನೋಡಿ, ಒಳಗೆ ಹೋಗಿ ಎಲ್ಲ ಕತ್ಲಿಗೆ ಹೋಗಿತ್ತು. ಭಾರಿ ಪರಿಸ್ಥಿತಿ ಇದಾದವು, ಬಳ್ಳು ಕಟ್ಟಾಗ್ಯಾವ ಅಂತೇಳಿ ಅದನ್ನೆಲ್ಲ ನೋಡ್ಕೊಂಡು ಅವರು ಎಲ್ಲರೂ ಕೂಡ್ಕೊಂಡು ಹೋಸ್ರು ಬಂದು ನನ್ನ ಪರಿಸ್ಥಿತಿ ನೋಡಿ ದಯವಿಟ್ಟು ಅವ್ರ ಕನಕರು ಬಿಟ್ಟು ಭಾಳ ಇದೈತಮ್ಮ ಅಂತಂದು ಅವರ ಅಷ್ಟು ತಲಾಗಿಟ್ಟು ತಲಾಗಿಟ್ಟು ಹಾಕಿ ಕಟ್ಟಿ ನಮ್ಗೆ ಭಾಳ ಕಷ್ಟ ಪರಿಹಾರ ಮಾಡಿ ಇವತ್ತು ಅಷ್ಟು ಅವ್ರಿಗೆ ಎಷ್ಟು ತೋಡ್ಕೊಂಡು ಅವ್ರನ್ನ ಎಷ್ಟು ನಾವು ತೋಡ್ಕೊಂಡ್ರೂ ಸಾಲದು ರೀ.
ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಸಾಕು, ಬಡವರ ಬಳಿ ದೌರ್ಜನ್ಯದಿಂದ ಮಾತನಾಡೋದನ್ನ ಎಲ್ಲಾ ಕಡೆಗಳಲ್ಲಿ ಕಾಣ್ತೀವಿ. ಆದ್ರೆ ಈ ಜೆಸ್ಕಾಂ ಸಿಬ್ಬಂದಿ ಮಾತ್ರ ಸರ್ಕಾರದ ಕೆಲಸವನ್ನು ನಿಭಾಯಿಸಿ ಅಜ್ಜಿ ಮನೆ ಕತ್ತಲನ್ನ ಕೂಡ ಕಳೆದಿರೋದು ಸಾರ್ವಜನಿಕರ ಮನಗೆದ್ದಿದ್ದಾರೆ. ಈರಯ್ಯ ಹಿರೇಮಠ, republic Kannada, Koppal. ಹಾಗೂ ಇತರ ಜೆಸ್ಕಾಂ ಸಿಬ್ಬಂದಿ ಸೇರಿ ಬಿಲ್ ಪಾವತಿ ಮಾಡಿ ಮಾನವೀಯತೆ ಮೆರೆದಿದ್ದಾರೆ.
ಇಲ್ಲಿ ಎಲ್ಲ ಐದು ಸಾವಿರ ಮೇಲೆ ನಾವು ಕಟ್ ಮಾಡ್ಕೊಂತ ಬಂದ್ವಿ. ಯಾರು ಕಟ್ತಾರೆ ಅವ್ರು ಕಟ್ಲ ಕಟ್ಲಾರ ಕಟ್ ಮಾಡ್ಕೊಂಡ್ ಬಂದ್ವಿ. ಒಂದು ಐದು ಸಾವಿರ ಮೇಲೆ ಒಂದು ಎರಡು ಜನ ಒಂದು ಮೂರು ಸಾವಿರ ಮೂರು ಸಾವಿರ ಕಟ್ಟಿದ್ರು, ಅವ್ರು ಬಿಟ್ಟಿರು. ಅವ್ರು ಇವರು ಅಜ್ಜಿಯವ್ರ ಮನೆಗೆ ಬಂದಿರಿ. ಒಂದು ಮೂರು ವರ್ಷದಿಂದ ಅವ್ರು ಕೇಳಿ ಕೇಳಿ ನಮ್ಗೆ ಸಾಕಾಗ್ಬಿಟ್ಟಿದ್ರು. ಕೇಳಿ ಕೇಳಿ ಸಾಕಾಯ್ತು. ಮತ್ತು ಅಜ್ಜಿ ಬಂದ್ರು ಹೊರಗೆ. ಅಂದರೆ ನಮ್ಮ ತ್ಯಾಕ ಒಂದು ನೂರು ಎರಡುನೂರು ಏನೋ ಯಾವ್ದಕ್ಕೆ ಇಟ್ಟಿದ್ಲಂತ್ರಿ ಅದನ್ನ ಕಟ್ಟಕ್ಕೆ ಬಂದ್ರೆ ನಮ್ಗೆ ಸ್ವಲ್ಪ ಒಂಥರ ಅನ್ಸ್ರಿ. ಅವ್ರು ಕಟ್ಟಕ್ಕೆ ಅಸಹಾಯಕರು ಅನ್ನೋದು ನಮ್ಗೆ ಎಲ್ಲರಿಗೆ ಮನ್ಗಂಡು ನಮ್ಮ ಎಲ್ಲ ಲೈನ್ಮನ್ಸು, ನಮ್ಮ ಸೆಕ್ಷನ್ ಆಫೀಸರ್ ಎಲ್ಲರೂ ನಾವು ಭಾಳ ಕಷ್ಟ ಐತೆ ಅಜ್ಜಿಗೆ ಇದೊಂದು ಬಿಲ್ ಕಟ್ಟಿ.